ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. H D Kumaraswamy ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಜೆ ಡಿ ಎಸ್ ಪಕ್ಷದ ವರಿಷ್ಠರು. ಕುಮಾರಸ್ವಾಮಿ ಕಳೆದ ಎರಡು ಮೂರು ದಿನಗಳಿಂದ ಮನಬಿಚ್ಚಿ ಇಂಟು ಇನ್ವರ್ಟೆಡ್ ಕಾಮ ಮಾತಾಡ್ತಿದ್ದಾರೆ. ಕುಮಾರಸ್ವಾಮಿ ಸಂಘ ಪರಿವಾರವನ್ನು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ, ಬಿ ಜೆ ಪಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತಿದ್ದಾರೆ, ಗಂಡಸ್ತರದ ಮಾತನಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರೆಲ್ಲ ಈ ಬದಲಾವಣೆಗೆ ಕಾರಣಗಳೇನು? ಯಾಕೆ ಅವರು ಮೈ ಕೊಡವಿ ನಿಂತಿದ್ದಾರೆ? ಅವರ ಈ ದಾಳಿಯ ಹಿಂದಿನ ಉದ್ದೇಶ ಏನು? ಕುಮಾರಸ್ವಾಮಿ ಬಿ ಜೆ ಪಿಯ ಜೊತೆಗೆ ಕೂಡ ಸರ್ಕಾರ ಮಾಡಿದವರು. ಸಂಘ ಪರಿವಾರವನ್ನು, ಆರ್ ಎಸ್ ಎಸ್ ಅನ್ನು ಆಗಾಗ ಹೊಗಳಿದ್ದು ಉಂಟು. ಹಾಗೆಯೇ ಎಚ್ ಡಿ ದೇವೇಗೌಡರು ಜೆ ಡಿ ಎಸ್ ವರಿಷ್ಠರು, ಅವರು ಕೂಡ ಹಲವು ಸಂದರ್ಭದಲ್ಲಿ ಅವರು ಆರ್ ಎಸ್ ಎಸ್ ಬಗ್ಗೆ ಸಾಫ್ಟಾಗಿ ಇದ್ದದ್ದು ಉಂಟು. ಆದರೆ ಕಳೆದ ಎರಡು ಮೂರು ದಿನಗಳಿಂದ ಕುಮಾರಸ್ವಾಮಿಯವರು ತಮ್ಮ ದಾಳಿಯನ್ನು ಸತತವಾಗಿ ನಡೆಸ್ತಾ ಇದ್ದಾರೆ. ಹಾಗಿದ್ದರೆ ಕುಮಾರಸ್ವಾಮಿ ಅವರು ಹೇಳಿದ್ದು ಏನು? ಏನು ಅವರು ಮಾತನಾಡಿದರು? ಮೊದಲನೇದಾಗಿ ಅವರು ಹೇಳಿದ್ದು, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಸಂಘ ಪರಿವಾರದ ಅಥವಾ ಕೆಲವು ಸಂಘಟನೆಗಳ ಕೈಗೊಂಬೆಯಾಗಿದ್ದಾರೆ. ಅದು ಅವರ ಮೊದಲನೇ ಆರೋಪ. ಅದೇ ರೀತಿ ಹಿಂದೂ ಪರ ಸಂಘಟನೆಗಳು ಏನಿವೆ ಅವು ಶಾಂತಿ ಮತ್ತು ಸೌಹಾರ್ದತೆಯನ್ನು ಕದಡುವ, ಕೆಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾವೆ. ಸರ್ಕಾರ ಈ ಎಲ್ಲ ಚಟುವಟಿಕೆಗಳಿಗೆ ಕುಮ್ಮಕ್ಕು ನೀಡ್ತಾ ಇದೆ. ಆದರೆ ಈ ಚಟುವಟಿಕೆಯ ಹಿಂದೆ ಬೊಮ್ಮಾಯಿ ಅವರ ಸರ್ಕಾರ ಇದೆ ಅನ್ನೋದು. ಸಮಾಜದ ಸಮಾಜದ ನಿರ್ನಾಮಕ್ಕೆ ಅವಕಾಶ ಕೊಡ್ತಾ ಇರುವಂಥ ಸರ್ಕಾರದ ವಿರುದ್ಧ ನಾನು ಹೋರಾಟ ನಡೆಸುವುದಕ್ಕೆ ನಿರ್ಧರಿಸಿದ್ದೇನೆ ಅಂತಲೂ ಕೂಡ ಅವರು ಪ್ರಕಟಿಸಿದ್ದಾರೆ. ಹಾಗೆಯೇ ಕುವೆಂಪು ಅವರ ವಿಶ್ವಮಾನವ ಪರಿಕಲ್ಪನೆ ಏನಿತ್ತು, ಆ ಪರಿಕಲ್ಪನೆಯನ್ನು ನಿರ್ನಾಮ ಮಾಡೋದಕ್ಕೂ ಕೂಡ ಸಂಘ ಪರಿವಾರದವರು ಹೊರಟಿದ್ದಾರೆ. ಸೊ ಇಂಥ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕೆಡಿಸುವ ಸಂದರ್ಭದಲ್ಲೂ ಕೂಡ ಸರ್ಕಾರ ತನ್ನ ಜವಾಬ್ದಾರಿಯನ್ನು, ತನ್ನ ಹೊಣೆಗಾರಿಕೆಯನ್ನು ನಿರ್ವಹಿಸುತ್ತಿಲ್ಲ ಅನ್ನುವ ಮಾತನ್ನು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಕರ್ನಾಟಕವನ್ನು ಮತ್ತೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡೋದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಅದಕ್ಕಾಗಿ ಸರ್ಕಾರಕ್ಕೆ ನಾನು ಒಂದು ತಿಂಗಳ ಗಡುವನ್ನು ಕೊಡ್ತೇನೆ, ಅದಿಲ್ಲದಿದ್ದರೆ ಪಾದಯಾತ್ರೆ ಮಾಡ್ತೇನೆ ಅಂತ. ಅದರ ಜೊತೆಗೆ ಅವರು ಮನವಿ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಜನರ ಬದುಕನ್ನು ನಾಶಪಡಿಸಬೇಡಿ ಅಂತ. ಸೊ ಈ ಇದು ಇತ್ತೀಚಿನ ವರ್ಷಗಳಲ್ಲಿ ಕುಮಾರಸ್ವಾಮಿ ಅವರು ನೀಡಿದ ಅತಿ ಕಠಿಣವಾದ ಒಂದು ಹೇಳಿಕೆ ಬಿ ಜೆ ಪಿ ಮತ್ತು ಸಂಘ ಪರಿವಾರದ ವಿರುದ್ಧ. ಅವರು ಎಂದೂ ಕೂಡ ಈ ರೀತಿ ಮಾತಾಡಿರಲಿಲ್ಲ. ಹಾಗಿದ್ದರೆ ಕುಮಾರಸ್ವಾಮಿಯವರ ನಿಲುವು ಯಾಕೆ ಬದಲಾಯಿತು? ಮೊದಲಿದ್ದ ನಿಲುವನ್ನು ಯಾಕೆ ಬದಲಿಸಿದ್ರು ಅವರು? ಇದ್ದಕ್ಕಿದ್ದ ಹಾಗೆ ಸಂಘ ಪರಿವಾರದ ಮೇಲೆ ದಾಳಿ ಮಾಡುವ, ಅಟ್ಯಾಕ್ ಮಾಡುವ ನಿರ್ಧಾರವನ್ನು ಕುಮಾರಸ್ವಾಮಿ ಯಾಕೆ ಕೈಗೊಂಡರು? ಅದಕ್ಕೆ ಹಲವು ಕಾರಣಗಳನ್ನು ನಾವು ಹುಡುಕಬಹುದು, ನೋಡಬಹುದು. ಮೊದಲನೇದಾಗಿ ಮೋದಿ ಮತ್ತು ಬಿ ಜೆ ಪಿಯ ಜೊತೆಗೆ ಅವರಿಗಿದ್ದ ಸಂಬಂಧ ಹಳಸಿರಬೇಕು ಅಂತ. ಯಾಕೆಂದರೆ ಆ ಸಂಬಂಧ ಗಟ್ಟಿಯಾಗಿತ್ತು. ವಿಧಾನ ಪರಿಷತ್ನಲ್ಲಿ ಜೆ ಡಿ ಎಸ್ಗೆ ಸೇರಿದಂಥ ಹೊರಟ್ಟಿಯವರನ್ನು ಅಧ್ಯಕ್ಷರು ಮಾಡುವಾಗಲೂ ಅವ್ರ ನಡುವೆ ಹೊಂದಾಣಿಕೆ, ಬಿ ಜೆ ಪಿ ಜೊತೆ ಹೊಂದಾಣಿಕೆ ಇತ್ತು. ತಾವು ಹೊಂದಾಣಿಕೆ ಮಾಡಿಕೊಂಡ ಪಕ್ಷದ ಜೊತೆಗೆ ಅವರು ಈಗ ಕಾಲು ಕೆರೆದು ಜಗಳಕ್ಕೆ ನಿಂತಿದ್ದಾರೆ. ಯಾಕಿರಬಹುದು? ಮೊದಲನೇದಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಥವಾ ದೇವೇಗೌಡರ ಕುಟುಂಬದ ಸಂಬಂಧ ಹಳಸಿದ ಹಾಗೆ ಕಾಣುತ್ತೆ. ಅದು ಮೊದಲಿದ್ದಂತೆ ಇಲ್ಲ. ಆಗಾಗ ದೇವೇಗೌಡರು ಹೋಗಿ ಮೋದಿಯವರನ್ನು ನೋಡೋ ನೋಡೋದು, ಮೋದಿಯವರನ್ನು ಶ್ಲಾಘಿಸುವ ಕೆಲಸವನ್ನು ಮಾಡ್ತಿದ್ರು. ಸೊ ಇಂಥ ಸಂಬಂಧ ಕೆಟ್ಟಿದ್ದು ಯಾಕೆ? ಒಂದು, ಇತ್ತೀಚೆಗೆ ನಮಗೆಲ್ಲ ಗೊತ್ತಿರುವ ಹಾಗೆ ದೇವೇಗೌಡರ ಪತ್ನಿ ಚೆನ್ನಮ್ಮ ದೇವೇಗೌಡ ಅವರಿಗೆ ವರಮಾನ ತೆರಿಗೆ ಅಧಿಕಾರಿಗಳು ನೋಟಿಸ್ ನೀಡಿದ್ದು. ಈ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಕುಮಾರಸ್ವಾಮಿಯಿಂದ ದೇವೇಗೌಡರಿಂದ ಬಂದಿಲ್ಲ. ಆದರೆ ರೇವಣ್ಣ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಈ ಬಗ್ಗೆ ದಾಳಿ ನಡೆಸಿದರು. ಸೊ ಇದು ಕುಮಾರಸ್ವಾಮಿಯವರಿಗೆ ದೇವೇಗೌಡರಿಗೆ ಬೇಸರವನ್ನು ತಂದಿರಬಹುದೇ? ಆ ಸಾಧ್ಯತೆ ಇದೆ. ಯಾಕೆಂತಂದರೆ ನಾವು ಇಷ್ಟು ಸಹಕಾರ ಕೊಟ್ಟರೂ ಕೂಡ ನಮ್ಮ ಮೇಲೆ ಈ ರೀತಿಯ ವರಮಾನ ತೆರಿಗೆಯಿಂದ ಒಂದು ನೋಟಿಸ್ ಕೊಡಿಸುತ್ತೆ ಅನ್ನೋದು ಅವರಿಗೆ ಸಿಟ್ಟು ಬರೆಸಿರಬಹುದು ಅಂತ. ಅದು ಒಂದು ಬಹಳ ಮುಖ್ಯ ಕಾರಣ ಇದ್ದರೂ ಇರಬಹುದು. ಅದೇ ರೀತಿ ಇದುವರೆಗೆ ದೇವೇಗೌಡರು ಮೋದಿಯವರನ್ನ ಶ್ಲಾಘಿಸಿದರೂ ಕೂಡ ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ದೇವೇಗೌಡರ ಕುಟುಂಬಕ್ಕೆ ಅನಿಸಿರಬಹುದು. ಅದು ಇನ್ನೊಂದು ಕಾರಣ ಅಂತ ನನಗೆ ಅನಿಸುತ್ತೆ. ಅದರ ಜೊತೆಗೆ ಮುಂಬರುವ ವಿಧಾನಸಭಾ ಚುನಾವಣೆ ಏನು ಒಂದು ವರ್ಷದ ಅವಧಿಯಲ್ಲಿ ಬರುತ್ತೆ, ಅದನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ತಮ್ಮ ಮತ ಬ್ಯಾಂಕನ್ನು ಸೃಷ್ಟಿಸುವ ಉದ್ದೇಶದಿಂದ ಈ ರೀತಿಯ ಒಂದು ಹೇಳಿಕೆ ಅಥವಾ ಈ ರೀತಿಯ ಒಂದು ಸ್ಟ್ಯಾಂಡ್ ತೆಗೆದುಕೊಂಡಿರುವ ಚಾನ್ಸಸ್ಸು ನನಗೆ ಕಾಣುತ್ತೆ. ಯಾಕೆಂದರೆ ತಮ್ಮದೇ ಆದ ಮತ ಬ್ಯಾಂಕನ್ನು ಸೃಷ್ಟಿಸಿಕೊಳ್ಳುವುದಕ್ಕೆ ಕುಮಾರಸ್ವಾಮಿ ಆಲೋಚನೆ ಮಾಡಿರಬೇಕು. ಒಂದು, ಈ ರಾಜ್ಯದಲ್ಲಿ ಪ್ರಮುಖ ರಾಜಕೀಯ ಪಕ್ಷಗಳೇನಿವೆ ಮುಸ್ಲಿಮರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಟ್ಯಾಂಡ್ ತಗೋಬೇಕಾಗಿತ್ತಲ್ಲ, ಆ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಆಗಿದೆ. ಎಸ್ಪೆಷಲಿ ಕಾಂಗ್ರೆಸ್ ಬಿಡಿ, B J P anyway they are against ಅಲ್ಪಸಂಖ್ಯಾತರು, ಮೈನಾರಿಟೀಸು, that is Hindu ಪಕ್ಷ. ಸೊ ಅಲ್ಲಿ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ ಅಂತ ಕುಮಾರಸ್ವಾಮಿಗೆ ಅನಿಸಿರ್ಬೇಕು. ಯಾಕಂದರೆ ಹಿಜಾಬ್ ಘಟನೆಯಿಂದ ಪ್ರಾರಂಭವಾಗಿ ಮುಸ್ಲಿಂ ವ್ಯಾಪಾರ ನಿರ್ಬಂಧ ಹೇರಿದ ಘಟನೆಯಿಂದ ಪ್ರಾರಂಭವಾಗಿ, ಸೊ ಈ ಎಲ್ಲ ಘಟನೆಗಳೇನಿವೆ, ಈ ಘಟನೆಯಲ್ಲಿ ಕಾಂಗ್ರೆಸ್ ಪಕ್ಷ ಸ್ಪಷ್ಟವಾದ ನಿಲುವನ್ನು ತೆಗೆದುಕೊಳ್ಳುವುದಕ್ಕೆ ಎಲ್ಲೋ ಹಿಂಜರಿಕೆಯನ್ನು ವ್ಯಕ್ತಪಡಿಸ್ತಾ ಇದೆ. ಅವರಿಗೆ ಬಹುಸಂಖ್ಯಾತರ ಮತವನ್ನು ಕಳೆದುಕೊಳ್ಳುವ ಭಯ ಕಾಡ್ತಾ ಇರಬಹುದು ಅಂತ ಇದು ಒಂದು ಕಾರಣ ಅಂತ ಸತ್ತ ಅಲ್ಲೊಂದು ವ್ಯಾಕ್ಯೂಮ್ ಇದೆ. ಹೀಗಾಗಿ ಮತ್ತೆ ಮುಸ್ಲಿಂ ಮತ ಬ್ಯಾಂಕಿನ ಮೇಲೆ ಕುಮಾರಸ್ವಾಮಿ ಕಣ್ಣಿಟ್ಟಾಗ ಕಾಣುತ್ತೆ. ಇದಕ್ಕೆ ಪೂರ್ವಕವಾಗಿಯೇ ಈಗಾಗಲೇ ಕಾಂಗ್ರೆಸ್ ಪಕ್ಷವನ್ನು ತ್ಯಜಿಸಿರುವ, ವಿಧಾನ ಪರಿಷತ್ ಸದಸ್ಯ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿರುವ C M Ibrahim J D S ಸೇರುವುದು ಖಚಿತ ಆಗಿದೆ. ನಿನ್ನೆ ಕುಮಾರಸ್ವಾಮಿ ಇನ್ನೊಂದು ಮಾತನ್ನು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಾವು ಇಬ್ರಾಹಿಂ ಅವರ ನೇತೃತ್ವದಲ್ಲಿ ಸ್ಪರ್ಧಿಸ್ತೀವಿ ಅಂದರೆ ಅವರನ್ನು ಬಹುಮಟ್ಟಿಗೆ ರಾಜ್ಯ ಜನತಾದಳದ ಅಧ್ಯಕ್ಷರನ್ನಾಗಿ ಮಾಡಬಹುದು ಅಂತ ಅವರ ನೇತೃತ್ವದಲ್ಲಿ. ಸೊ ಈ ಸನ್ನಿವೇಶದಲ್ಲಿ ಈಗ ತಮಗೆ ಉಳಿದಿರುವುದು ಒಕ್ಕಲಿಗರ ಜೊತೆಗೆ ಮುಸ್ಲಿಂ ಕಾಂಬಿನೇಷನ್ ಅಂತ ಕುಮಾರಸ್ವಾಮಿಗೆ ಅನ್ನಿಸಿದಂತೆ ಕಾಣುತ್ತೆ. ಸೊ ನೀವು ಮುಸ್ಲಿಂ ಮತ ಬ್ಯಾಂಕನ್ನು ಕ್ರೋಢೀಕರಿಸುವ ಒಂದು ವಾತಾವರಣ ಕರ್ನಾಟಕದಲ್ಲಿ ಸೃಷ್ಟಿಯಾಗಿದೆ. ಯಾಕಂದರೆ ಅದು ಸಂಘ ಪರಿವಾರದ ಮುಸ್ಲಿಂ ವಿರೋಧಿ ಚಟುವಟಿಕೆಯಿಂದ ಮತ್ತು ಕಾಂಗ್ರೆಸ್ ಪಕ್ಷದ ನಿಷ್ಕ್ರಿಯತೆಯಿಂದ. ಕಾಂಗ್ರೆಸ್ ಪಕ್ಷ ಈ ವಿಚಾರದಲ್ಲಿ ಒಂದು ಹೋರಾಟದ ಮನೋಭಾವನೆಯನ್ನು ಪ್ರದರ್ಶಿಸದೇ ಇರೋದ್ರಿಂದ ಈ ವ್ಯಾಕ್ಯೂಮ್ ತುಂಬುವ ಯತ್ನವಾಗಿ ಕುಮಾರಸ್ವಾಮಿ ಈ ಒಂದು ನಿಲುವಿಗೆ ಬಂದಿರಬಹುದು ಅಂತಲೂ ಕೂಡ ನನಗೆ ಅನಿಸುತ್ತೆ. ಸೊ ಅಂದರೆ ನಮಗೀಗ ಬೇರೆ ದಾರಿ ಇಲ್ಲ ಅನ್ನೋ ಆಗಾಗ ಈ ಮುಸ್ಲಿಂ ಕಾರ್ಡನ್ನು ಬಳಸುವುದೇನಿದೆ ಅದು ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರಿಗೆ ಕರತಲಾಮಲಕ ಅಂತಾರಲ್ಲ, ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಅಂತಲೂ ಒಂದು ಸಂದರ್ಭದಲ್ಲಿ ದೇವೇಗೌಡರು ಹೇಳಿದರು. ಸೊ ಈಗ ಅಂತಹ ಪರಿಸ್ಥಿತಿ ಮತ್ತೆ ಬಂದಿದೆ. ಮುಸ್ಲಿಂ ಮತವನ್ನು ಕ್ರೋಢೀಕರಿಸಬೇಕು ಅನ್ನೋದು ಅವರ ಉದ್ದೇಶ ಇದ್ದರೂ ಇರ್ಬೋದು. ಇದರಿಂದ ರಾಜ್ಯದ ರಾಜಕೀಯದ ಮೇಲೆ ಯಾವ ಪರಿಣಾಮ ಉಂಟಾಗುತ್ತೆ ಅನ್ನೋದು ಮುಂದಿನ ಪ್ರಶ್ನೆ. ಅಂದರೆ ಒಟ್ಟಾರೆ ಕರ್ನಾಟಕದ ರಾಜಕೀಯದಲ್ಲಿರುವ ಮೂರು ಪ್ರಮುಖ ಪಕ್ಷಗಳೇನಿವೆ, ಆ ಪಕ್ಷಗಳ ಜಯಾಪಜಯದ ಮೇಲೆ ಈ ಜೆ ಡಿ ಎಸ್ನ ನಿಲುವು ಯಾವ ಪರಿಣಾಮ ಬೀರುತ್ತೆ, what will happen, ಅದರತ್ತ ನಾವು ನೋಡೋಣ. ಒಂದನೇದಾಗಿ ಮುಸ್ಲಿಂ ಮತ ಬ್ಯಾಂಕನ್ನು ಅವರು ಕ್ರೋಢೀಕರಿಸಿದರೆ ಜೆ ಡಿ ಎಸ್ ಇನ್ನಷ್ಟು ಪ್ರಬಲವಾಗುವುದರಲ್ಲಿ ಅನುಮಾನ ಇಲ್ಲ. ಅವರ ಒಕ್ಕಲಿಗರ ಮತ ಬ್ಯಾಂಕನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಮುಸ್ಲಿಂ ಮತ ಬ್ಯಾಂಕನ್ನು ಪಡೆದುಕೊಳ್ಳುವುದು, ಆ ಮೂಲಕ ತಮ್ಮ ಶಕ್ತಿಯನ್ನು ವೃದ್ಧಿಸಿಕೊಳ್ಳೋದು.
ಆದರೆ ಜೆ ಡಿ ಎಸ್ ಶಕ್ತಿಯನ್ನು ವೃದ್ಧಿಸಿಕೊಳ್ಳುತ್ತಿರುವ ಹಾಗೆ ವೃದ್ಧಿಸಿಕೊಂಡರೆ ಅದರ ನೇರ ಪರಿಣಾಮ ಉಂಟಾಗುವುದು ಕಾಂಗ್ರೆಸ್ ಮೇಲೆ. ಯಾಕಂದರೆ ಅವರು ಕನ್ನ ಹಾಕುವುದು ಕಾಂಗ್ರೆಸ್ ಮತ ಬ್ಯಾಂಕಿಗೆ. ಈಗಾಗಲೇ ರಾಜ್ಯದ ಮುಸ್ಲಿಮರಲ್ಲಿ ಕಾಂಗ್ರೆಸ್ ಬಗ್ಗೆ ಕೂಡ ಒಂದು ಬೇಸರ ಇದೆ. ಕಾಂಗ್ರೆಸ್ ಕಷ್ಟ ಕಾಲದಲ್ಲಿ ತಮ್ಮ ಜೊತೆಗೆ ನಿಂತಿಲ್ಲ ಅಂತ ಬಹಳಷ್ಟು ಜನ ಮುಸ್ಲಿಮರಿಗೆ ಅನ್ನಿಸ್ತಾ ಇದೆ. ಒಂದು ಅನಾಥ ಭಾವ ಇದೆ, ಒಂದು ಪರಕೀಯ ಭಾವ ಇದೆ, ನಾವು ಎರಡನೇ ದರ್ಜೆ ಪ್ರಜೆಗಳ ಅನ್ನುವ ಭಾವ ಇದೆ. ಇಂಥ ಒಂದು ಸ್ಥಿತಿಯಲ್ಲಿ ಅವರ ಕಣ್ವರಿಸುವ ಒಂದು ತಂತ್ರವನ್ನು ಜೆ ಡಿ ಎಸ್ ಬಳಸ್ತಾ ಇದ್ದಂಗೆ ಕಾಣುತ್ತೆ. ಸೊ ಇದರಿಂದ ಜೆ ಡಿ ಎಸ್ ಸ್ವಲ್ಪ ಮಟ್ಟಿಗೆ ಪ್ರಬಲ ಆಗ್ಬೋದು. ಅದು ಮುಸ್ಲಿಂ ಮತ ಮತಗಳನ್ನು ಪಡೆಯುವುದು ಅವರಿಗೆ ಸಾಧ್ಯ ಆದರೆ, ಅದನ್ನು ಪಡೆದುಕೊಳ್ಳುವ ಶಕ್ತಿ ಅವರಿಗೆ ಬಂದರೆ, ಮುಸ್ಲಿಂ ಜನಾಂಗವನ್ನು ಕನ್ವಿನ್ ಕನ್ವಿನ್ಸ್ ಮಾಡೋದಕ್ಕೆ ಅವರಿಗೆ ಸಾಧ್ಯ ಆದರೆ, yes, they will get it. But what will happen overall? What will the impact? Congress ಮೇಲೆ ಇದು ಇಂಪ್ಯಾಕ್ಟ್ ಯಾವ ರೀತಿ ಆಗುತ್ತೆ? ಒಂದು, ಇದು ಕಾಂಗ್ರೆಸ್ ಮಟ್ಟಿಗೆ ಒಂದು ಗಂಭೀರವಾದ ಎಚ್ಚರಿಕೆಯ ಪರಿಸ್ಥಿತಿ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಜೆ ಡಿ ಎಸ್ ಮತ ಬ್ಯಾಂಕ್ ಪ್ರಬಲವಾದರೆ ಕಾಂಗ್ರೆಸ್ ಕೆಳಗಡೆ ಇಳಿತಾ ಬರುತ್ತೆ. ಸಂಪೂರ್ಣವಾಗಿ ಮುಸ್ಲಿಂ ಮತವನ್ನು ಕಳೆದುಕೊಂಡರೆ ಅವರ ಸ್ಥಿತಿ ಸ್ಥಿತಿ ಗಂಭೀರ ಆಗುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ. ಸೊ ಅಂಥ ಒಂದು ಸನ್ನಿವೇಶದಲ್ಲಿ ಬಿ ಜೆ ಪಿ ಮತ್ತೆ ಅಧಿಕಾರ ಹಿಡಿಯುವ ಅವರ ಪ್ರಯತ್ನ ಏನಿದೆ ಅದು ಸಫಲ ಆದರೂ ಆಗ್ಬೋದು. ಯಾಕೆಂದರೆ what you call secular vote ಅಂತ ನಾವೇನು ಕರಿತೀವಿ, ಆ ಸೆಕ್ಯುಲರ್ ವೋಟ್ ಅಥವಾ ಈ ವೋಟ್ಗಳು ಡಿವೈಡ್ ಆದ ತಕ್ಷಣ ಬಿ ಜೆ ಪಿಗೆ ಸಹಾಯ ಆಗುತ್ತೆ. ಬಿ ಜೆ ಪಿ ತನ್ನ ಬಹುಸಂಖ್ಯಾತ ಮತಗಳನ್ನು ಕ್ರೋಢೀಕರಿಸುವ ಕೆಲಸವನ್ನು ಈಗಲೇ ಪ್ರಾರಂಭ ಮಾಡಿದೆ. ಅದು ಮುಸ್ಲಿಂ ಮತದ ಮೇಲೆ ಕಣ್ಣಿಟ್ಟಿಲ್ಲ. ದಲಿತರಲ್ಲಿ ಎಡಗೈ ಜನ ಅವರ ಜೊತೆಗೆ ಇದ್ದಾರೆ. ಸ್ವಲ್ಪ ಮಟ್ಟಿಗೆ ಹಿಂದುಳಿದ ವರ್ಗಗಳ ವೋಟ್ ಬರುತ್ತೆ, ಲಿಂಗಾಯತರ ವೋಟು ಜಾಸ್ತಿ ಬರುತ್ತೆ, ಒಕ್ಕಲಿಗರ ವೋಟ್ ಅಂಥ ಪ್ರಮಾಣದಲ್ಲಿ ಬರದೇ ಇರ್ಬೋದು. ಈ combination it will work for B J P. B J ಪಿಗೆ ಈ ಕಾಂಬಿನೇಷನ್ ಪೂರಕವಾಗಿ ಹೆಲ್ಪ್ ಮಾಡ್ ಮಾಡುತ್ತೆ ಇದು. ಸೊ ಆಗ ಬಿ ಜೆ ಪಿ ವಿಜಯದತ್ತ ನಾಗಾಲೋಟದಿಂದ ಹೋಗ್ಬೋದು. ಅಂಥ ಸನ್ನಿವೇಶದಲ್ಲಿ ಅಂದರೆ ನಾವು ಇದನ್ನು ಇನ್ನೊಂದು ರೀತಿ ನೋಡೋಣ. ಮುಸ್ಲಿಂ ಮತದ ಬೆಂಬಲದೊಂದಿಗೆ, ಮತದಾರರ ಬೆಂಬಲದೊಂದಿಗೆ ಜೆ ಡಿ ಎಸ್ ನಲವತ್ತರ ಗಡಿ ದಾಟಿ ಐವತ್ತರ ಹತ್ತಿರ ಏನಾದರೂ ಬಂದರೆ ಆಗ ಯಾವ ಪಕ್ಷವಾದರೂ ಅಧಿಕಾರ ನಡೆಸುವುದಿದ್ದರೆ ಜೆ ಡಿ ಎಸ್ ಮೇಲೆ ಬೆಂ ಅವಲಂಬಿಸಲೇಬೇಕು. ಆದ್ದರಿಂದ ಜೆ ಡಿ ಎಸ್ ಗುರಿ ಸುಮಾರು ಐವತ್ತು ಸ್ಥಾನಗಳು ಅಂತ ನನಗೆ ಅನಿಸುತ್ತೆ.
They are targeting only fifty seats, not more than that. ನೀವು ಹಂಡ್ರೆಡ್ ಮೇಲೆ ನಾವು ಬರ್ತೀವಿ ಅನ್ನೋ ಮಾತನ್ನು ನಿನ್ನೆ ಇಬ್ರಾಹಿಂ ಹೇಳಿದರೆ ಅದು ರಾಜಕೀಯವಾಗಿ ನೀಡಿದ ಹೇಳಿಕೆ, ಅದು ನಂಬಬೇಕಾಗಿಲ್ಲ. ಐವತ್ತು ಅಂದರೆ ಸುಮಾರು ಮೂವತ್ತು ಮೂವತ್ತೈದು ಹಳೆ ಮೈಸೂರು ಪ್ರದೇಶದ ಸೀಟ್ಗಳು, ಅದರ ಜೊತೆಗೆ ಮುಸ್ಲಿಂ ಬೆಂಬಲದೊಂದಿಗೆ ಇನ್ನೊಂದು ಹತ್ತು ಹದಿನೈದು ಸೀಟ್ ಬಂದರೆ they will be the winner. They will decide the future of Karnataka politics. ಅವರು ಕರ್ನಾಟಕದ ರಾಜಕಾರಣದ ಭವಿಷ್ಯವನ್ನು ನಿರ್ಧರಿಸುವ ಸ್ಥಿತಿಗೆ ಬರ್ತಾರೆ. ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು, ಯಾವ ಪಕ್ಷ ಸರ್ಕಾರ ಮಾಡಬೇಕು ಅಂತ. ಆವಾಗ they can play their own game. ಇದು ಕುಮಾರಸ್ವಾಮಿ ಅವರ ಉದ್ದೇಶ ಇರಬೇಕು ಅಂತ ನನಗೆ ಅನಿಸುತ್ತೆ. ಆದರೆ ನಾನು ಮೊದಲು ಹೇಳಿದ ಕಾಂಗ್ರೆಸ್ ಈಗ ಎಚ್ಚರಗೊಳ್ಳಬೇಕು. ಕಾಂಗ್ರೆಸ್ ತತ್ವಬದ್ಧವಾದ ಒಂದು ರಾಜಕಾರಣವನ್ನು ಮಾಡಬೇಕೇ ಹೊರತು ಒಂದು ರೀತಿಯ ಈ ಒಂದು ಹಾಲುಂಡಿ ಅಂತಾರೆ ನಮ್ಮಲ್ಲಿ, ಹಾಲುಂಡಿ ಅಂತ ಜೋಕರ್ ಅಂತ, ಆ ಕಡೆ ಆದರೆ ಆ ಕಡೆ ಈ ಕಡೆ ಯಾವ ವಿಚಾರದಲ್ಲೂ ಸ್ಟ್ಯಾಂಡ್ ತೆಗೆದುಕೊಳ್ಳದಿದ್ದರೆ they will be in big trouble. ಆಗ ಸಮಸ್ಯೆ ಪ್ರಾರಂಭ ಆಗುತ್ತೆ. ಈ ನಡುವೆ ಕೂಡ ಕಾಂಗ್ರೆಸ್ ಒಳಗಡೆ ಕೂಡ ಹಲವು ರೀತಿಯ ಸಮಸ್ಯೆಗಳಿವೆ. ಆ ಸಮಸ್ಯೆ ಕೂಡ ಇದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಕಾಂಗ್ರೆಸ್ ಎಚ್ಚರಗೊಳ್ಳಬೇಕಾಗಿದೆ. ಅಟ್ಲೀಸ್ಟ್ ಅಲ್ಪಸಂಖ್ಯಾತರಿಗೆ ಒಂದು ಸಹಾನುಭೂತಿ ತೋರಿಸುವ, ಅವರ ಪರವಾಗಿ ನಿಲ್ಲುವ ಒಂದು ಸ್ಥಿತಿಗೆ ಬರಬೇಕು. ನಿನ್ನೆ ತಾನೇ ಬಯೋಕಾನ್ ಅಧ್ಯಕ್ಷೆ ಕಿರಣ್ ಮುಜುಮ್ದಾರೆ ಹೇಳಿದ್ದಾರೆ ಯಾವ ಸ್ಥಿತಿ ಬಂದಿದೆ ಅಂತ. ಅಟ್ಲೀಸ್ಟ್ ಅಂತಹ ಒಂದು stand I appreciate Kiran Mazumdar. ಅಂಥ ಒಂದು ಸ್ಟ್ಯಾಂಡ್ ಕಾಂಗ್ರೆಸ್ ಅಂತ ರಾಜಕೀಯ ಪಕ್ಷಕ್ಕೆ ಬೇಕಿತ್ತು. ಅದಿಲ್ಲದಿದ್ದರೆ ಅಪಾಯ ಕಾಂಗ್ರೆಸ್ಗೆ ಇದ್ದೇ ಇದೆ, ಮತ್ತೆ ಅಧಿಕಾರಕ್ಕೆ ಬರೋದು ಕಷ್ಟ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಇನ್ನೊಂದು ವಿಚಾರದಲ್ಲಿ ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ತಮ್ಮ ಬಳಿ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.